ನಮಸ್ಕಾರ. ಅಯ್ಯನ ಮನೆ ಹೇಗಿದೆ, ಎಪಿಸೋಡ್ಸ್ ಯಾವ ಥರ ಇರುತ್ತೆ, ಎಷ್ಟು ನಿಮಿಷದ್ದಿರುತ್ತೆ, ಹಾಗೆಯೇ ಈ ಒಂದು ಅಯ್ಯನ ಮನೆ ಯಾವ ಥರದ ಕಂಟೆಂಟ್ ಇರುವಂಥ ಒಂದು ವೆಬ್ ಸರಣಿ ಅಂಥೇಳಿ ಒಂದಷ್ಟು ಪ್ರಶ್ನೆಗಳಿದೆಯಲ್ವಾ, ಆ ಪ್ರಶ್ನೆಗೆ ಒಂದೊಂದಾಗಿ ಉತ್ತರ ಕೊಡ್ತಾ ಇದ್ದೀನಿ. ಯಾಕಂದರೆ ಈ ಒಂದು ವೆಬ್ ಸರಣಿಯನ್ನು ನಾನು ನೋಡಿದ್ದೀನಿ, ಹಾಗೆಯೇ ಒಂದೊಂದಾಗಿ ಏನೆಲ್ಲ ಕಂಟೆಂಟ್ ಇತ್ತು ಅಥವಾ ಅದರಲ್ಲಿ ಏನಿದೆ ನೀವು ನೋಡಿದಾಗ ಫೀಲ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಒಟ್ಟು 6 ಸಂಚಿಕೆ ಇರುವಂತಹ ಒಂದು ವೆಬ್ ಸರಣಿ ಇದು, ಮಿನಿ ವೆಬ್ ಸರಣಿ. ಅದು ಕನ್ನಡದ ಮಿನಿ ವೆಬ್ ಸರಣಿ ಅಂಥೇಳಿ ಒತ್ತಿ ಹೇಳಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ಸರಣಿ. ಮದುವೆ ಮೂಲಕ ಈ ಒಂದು ವೆಬ್ ಸರಣಿ ಶುರುವಾಗುತ್ತೆ. ಮೊದಲ ಎಪಿಸೋಡ್ ಮದುವೆ ಎಪಿಸೋಡ್. ಆದರೆ ಈ ಒಂದು ಎಪಿಸೋಡ್ನಲ್ಲಿ ಅಲ್ಲಲ್ಲಿ ಭಯ ಹುಟ್ಟಿಸುವ ಒಂದಷ್ಟು ಎಲಿಮೆಂಟ್ಸ್ಗಳಿದೆ. ಹಾಗೆಯೇ ಕೊನೆಯಲ್ಲಿ ಒಂದು ಘಟನೆ ಇದೆ, ಅದು ತುಂಬ ಏನಪ್ಪ ಅಂದರೆ ಭಯಗೊಳಿಸುತ್ತೆ. ಅಂದರೆ ಸೊಸೆ ಏನಿದ್ದಾಳೆ, ಅಯ್ಯನ ಮನೆಯ ಸೊಸೆ ಸೇರುವದ್ದು ಒಳಗೆ ಕಾಲಿಡ್ತಾಳೆ. ಆಗ ಒಂದು ಘಟನೆ ಆಗುತ್ತೆ. ಅದು ನೆಕ್ಸ್ಟ್ ಸಂಚಿಕೆಗೆ ಒಂದು ಲೀಡ್ ಆಗುತ್ತೆ ಅಥವಾ ಒಂದು ಕ್ಯೂರಿಯಸ್ ಪಾಯಿಂಟ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಎಪಿಸೋಡ್ಗಳನ್ನು ನಾವು ನೋಡ್ತಾ ಹೋದರೆ ಅಥವಾ ಅದು ನೋಡಿಸ್ಕೊಂಡು ಹೋಗುತ್ತೆ. ಆ ಥರದ ಒಂದು ವೆಬ್ ಸರಣಿ ಇದು. ಎರಡನೇ ಎಪಿಸೋಡಲ್ಲಿ ಒಂದು ರೀತಿ, ಆಮೇಲೆ ಮೂರನೇ ಎಪಿಸೋಡಲ್ಲಿ ಒಂದು ರೀತಿ, ನಾಲ್ಕನೇ ಎಪಿಸೋಡಲ್ಲಿ ಮತ್ತೊಂದು ರೀತಿ, ಹೀಗೆ ಪಾತ್ರಗಳ ಪರಿಚಯ, ಹಾಗೆಯೇ ಪಾತ್ರಗಳ ಓಟ ನೋಟ, ಹಾಗೆಯೇ ಸಸ್ಪೆನ್ಸ್ ಎಲ್ಲವೂ ಇರುವಂಥದ್ದು. ಅಯ್ಯನ ಮನೆ ಒಂದು ರೀತಿ ವಿಚಿತ್ರ ಮನೆ ಅನ್ನುವಂಥ ಭಾವನೆಯನ್ನು ಮೂಡಿಸಿರುವಂಥದ್ದು. ಇಲ್ಲಿರುವಂತಹ ಅಯ್ಯನ ಮನೆಯ ಸದಸ್ಯರು ಒಂದಷ್ಟು ಜನ ಆದರೆ ಅವರ ಮನೆಯಲ್ಲಿ ಇರುವಂಥ 6 ಜನ ಸತ್ತು ಹೋಗ್ತಾರೆ ಅನ್ನುವಂಥ ಒಂದು ಏನಪ್ಪ ಅಂದರೆ ಭಟ್ರು ಹೇಳುವಂಥ ಒಂದು ಸತ್ಯ. ಆ ಸತ್ಯ ಹೇಗಾಗುತ್ತೆ, ಯಾರು ಮಾಡಿದರು ಅನ್ನುವಂಥದ್ದು ಕುತೂಹಲ. ಹಾಗೆಯೇ ಈ ಒಂದು ಸಿನಿಮಾದ ಅಥವಾ ವೆಬ್ ಸರಣಿಯಲ್ಲಿ ಅಯ್ಯನ ಮನೆಯಲ್ಲಿರುವಂಥ ಎಲ್ಲ ಸೊಸೆಯಂದಿರು ಸತ್ತು ಹೋಗುವುದು ಒಂದು ಟ್ವಿಸ್ಟ್ ಪಾಯಿಂಟ್ ಅನ್ನೋಕ್ಕಿಂತ ಸತ್ಯ, ಈ ಕಥೆಯ ಒಂದು ಸತ್ಯ ಅಂತ ಹೇಳಿ ನಾವು ಹೇಳ್ಬೋದು. ಯಾಕೆ ಸಾಯ್ತಾರೆ ಅನ್ನುವಂಥದ್ದು ತುಂಬ ಗುಟ್ಟಾಗಿರುವಂಥದ್ದು. ಎಲ್ಲಿವರೆಗೆ ನೀವು 6ನೇ ಎಪಿಸೋಡ್ ನೋಡೋವರೆಗೂ ಸೊಸೆಯಂದಿರ ಸಾವು ಯಾಕಾಗತ್ತೆ ಅನ್ನುವಂಥ ಒಂದು ಕುತೂಹಲ ನಿಮ್ಮನ್ನು ಸೆಳಿತಾನೇ ಇರುತ್ತೆ. ಜೊತೆಗೆ ಇಲ್ಲೇ ಒಂದು ಕಡೆ ಭಯ ಕೂಡ ಇರುತ್ತೆ. ಇದು ದೆವ್ವದ ಕಾಟವ ಅಥವಾ ದೈವದ ಒಂದು ಮುನಿಸ ಅಥವಾ ಮನುಷ್ಯರ ಒಂದು ವಿಚಿತ್ರ ಮನಸ್ಥಿತಿಯ, ಈ ಥರದ ಪ್ರಶ್ನೆಗಳೆಲ್ಲ ಹುಟ್ಟುತ್ತೆ. ಈ ಪ್ರಶ್ನೆಗಳಿಗೆ ಕೊನೆಯಲ್ಲಿ ಅಂದರೆ 6ನೇ ಎಪಿಸೋಡ್ ಅಯ್ಯನ ಕ್ಲೈಮ್ಯಾಕ್ಸ್ ಎಪಿಸೋಡ್ ಏನಿದೆ ಅಲ್ಲಿ ಒಂದು ಅರ್ಥ ಸಿಗುತ್ತೆ. ನಮಗೆಲ್ಲ ಗೊತ್ತು ಅತ್ತೆ ಮತ್ತು ಸೊಸೆಯ ಒಂದು ಜಗಳ ಅಂಥೇಳಿ. ಆ ಜಗಳದ ಪರಮಾವಧಿ ಅಥವಾ ವಿಪರೀತ ಅಂತ ಏನು ಹೇಳ್ತೀವಿ ಅದು ಈ ಒಂದು ವೆಬ್ ಸರಣಿಯಲ್ಲಿದೆ. ಇದನ್ನು ನೋಡಿ. zee5 ಅಲ್ಲಿ ಸ್ಟ್ರೀಮಿಂಗ್ ಆಗ್ತಿದೆ ಏಪ್ರಿಲ್ 25ರಿಂದ. ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.